ಜಗದ್ಗುರು ಶಂಕರ ಭಗವತ್ಪಾದಾಚಾರ್ಯರಿಂದ ಪ್ರತಿಷ್ಠಾಪಿತಳಾಗಿ ಇಂದಿಗೂ ಸಹ ಸಕಲ ಭಕ್ತರನ್ನು ಅನುಗ್ರಹಿಸುತ್ತಿರುವಂತಹ ಶ್ರೀ ಶಾರದಾ ಪರಮೇಶ್ವರಿಯು ಶೃಂಗೇರಿ ಕ್ಷೇತ್ರದ ಪ್ರಧಾನ ದೇವತೆಯಾಗಿರುತ್ತಾಳೆ. ಅವಳಿಗೆ ಹಲವಾರು ಉತ್ಸವಗಳು ಪ್ರತಿ ವರ್ಷ ನಡೆಯುತ್ತೆ. ಈ ಉತ್ಸವಗಳಲ್ಲೂ ಸಹ ಹಲವಾರು ಪ್ರಭೇದಗಳಿವೆ. ನಿತ್ಯೋತ್ಸವ ಎಂಬುದಾಗಿ ಪ್ರತಿನಿತ್ಯವೂ ಮಾಡುವಂತಹ ಒಂದು ವಿಶೇಷ ಸೇವೆಯನ್ನು ನಿತ್ಯೋತ್ಸವ ಎಂಬುದಾಗಿ ಕರೆಯುತ್ತಾರೆ. ಶ್ರೀ ಶಾರದಾಮ್ಮನವರ ಸನ್ನಿಧಿಯಲ್ಲಿ ಪ್ರತಿನಿತ್ಯವೂ ತ್ರಿಕಾಲ ಪೂಜೆ ಮತ್ತು ಮಹಾಮಂಗಳಾರತಿ ರಾತ್ರಿ ನೆರವೇರಿದ ನಂತರ ಚತುರ್ವೇದ ಪಾರಾಯಣಗಳು ಮತ್ತು ಪಂಚಾಂಗ ಶ್ರವಣ, ವಾದ್ಯ, ಸಂಗೀತ ಮೊದಲಾದ ಸೇವೆಗಳು ಇದೆಲ್ಲವೂ ಸಹ ನಡೆಯುತ್ತೆ. ಇದನ್ನು ನಿತ್ಯೋತ್ಸವ ಎಂಬುದಾಗಿಯೂ ನಾವು ಕರೆಯಬಹುದು. ಹಾಗೆ ವಾರೋತ್ಸವ, ಪ್ರತಿ ಶುಕ್ರವಾರದಂದು ಶ್ರೀ ಶಾರದಾಮ್ಮನವರ ಸನ್ನಿಧಿಯಲ್ಲಿ ಸುವಾಸಿನಿ ಪೂಜೆ, ನಂತರ ರಾತ್ರಿ ಸುಮಾರು 8, 8:30 ಸಮಯದಲ್ಲಿ ಶ್ರೀ ಜಗದ್ಗುರು ಸನ್ನಿಧಾನಗಳವರ ದಿವ್ಯ ಸಾನ್ನಿಧ್ಯದಲ್ಲಿ, ಅಂದರೆ ಸನ್ನಿಧಾನಗಳವರು ಶೃಂಗೇರಿ ಕ್ಷೇತ್ರದಲ್ಲಿ ಇರುವಂತಹ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಪ್ರತಿ ಶುಕ್ರವಾರ ಆ ಬಂಗಾರದ ರಥೋತ್ಸವದಲ್ಲಿ ತಮ್ಮ ಸಾನ್ನಿಧ್ಯವನ್ನು ವಹಿಸಿ ಭಕ್ತರಿಗೆ ಅನುಗ್ರಹವನ್ನು ಮಾಡುತ್ತಾರೆ. ಹಾಗೆಯೇ ಮಾಸೋತ್ಸವ, ಪ್ರತಿ ಹುಣ್ಣಿಮೆಯಂದು ಶ್ರೀ ಶಾರದಾಮ್ಮನವರಿಗೆ ಮಾಸೋತ್ಸವ ಎಂಬುವಂತಹ ಪ್ರಭೇದದಲ್ಲಿ ಸಾಯಂಕಾಲದ ಸಂದರ್ಭದಲ್ಲಿ ಶ್ರೀ ಶಾರದಾಂಬ ದೇವಾಲಯದಲ್ಲಿ ಲಕ್ಷ ಕುಂಕುಮಾರ್ಚನೆ, ಎಂದರೆ 10 ಜನ ವಿದ್ವಾಂಸರು 10 ಸಲ ಲಲಿತಾ ಸಹಸ್ರನಾಮವನ್ನು ಪಠಿಸುತ್ತಾ ಶ್ರೀಚಕ್ರ ಯಂತ್ರರಾಜಕ್ಕೆ ಕುಂಕುಮ ದ್ರವ್ಯದಿಂದ ಅರ್ಚನೆಯನ್ನು ಮಾಡುತ್ತಾರೆ. ತದನಂತರ ಶ್ರೀ ಶಾರದಾಮ್ಮನವರಿಗೆ ಸ್ವರ್ಣ ಸ್ಯಂದನೋತ್ಸವವೂ ಸಹ ನಡೆಸಲಾಗುತ್ತದೆ. ಎಂದರೆ ಬಂಗಾರದ ರಥದಲ್ಲಿ ಅಮ್ಮನವರಿಗೆ ಉತ್ಸವ. ಇದನ್ನು ಮಾಸೋತ್ಸವ ಎಂಬುದಾಗಿ ನಾವು ಕರೆಯಬಹುದು. ಹಾಗೆಯೇ ಷಣ್ಮಾಸೋತ್ಸವ ಎಂಬುದಾಗಿ 6 ತಿಂಗಳಿಗೆ ಒಮ್ಮೆ ನಡೆಸುವಂತಹ ಉತ್ಸವವನ್ನು ಶಾಸ್ತ್ರದಲ್ಲಿ ಷಾಣ್ಮಾಸೋತ್ಸವ ಎಂಬುದಾಗಿ ಕರೆಯುತ್ತಾರೆ. ಶ್ರೀ ಶಾರದಾಮ್ಮನವರಿಗೆ ಆಶ್ವಯುಜ ಮಾಸದ ಶುಕ್ಲ ಪಕ್ಷದ ಏಕಾದಶಿಯಂದು ಮಹಾರಥೋತ್ಸವವು ನೆರವೇರಿಸಲಾಗುತ್ತದೆ. ಅದಾದ ಸುಮಾರು ಒಂದು 5 ತಿಂಗಳ ನಂತರ, ಅಂದರೆ 5-6 ತಿಂಗಳ ಸಮೀಪದಲ್ಲಿ ಮಾಘ ಮಾಸದ ಕೃಷ್ಣ ಪಕ್ಷದಲ್ಲಿ ಆಗಮೋಕ್ತ ವಿಧಾನದಂತೆಯೂ ಸಹ ಮಹಾರಥೋತ್ಸವ ನೆರವೇರಿಸಲಾಗುತ್ತದೆ. ಇದನ್ನು ಷಾಣ್ಮಾಸೋತ್ಸವ ಎಂಬುದಾಗಿ ನಾವು ತಿಳಿದುಕೊಳ್ಳಬಹುದಾಗಿದೆ. ಇದಲ್ಲದೆ ಸಂವತ್ಸರೋತ್ಸವ ಪ್ರತಿ ವರ್ಷವೂ ವಿಶೇಷವಾಗಿ ವಿಜೃಂಭಣೆಯಿಂದ ನಡೆಯುವಂತಹ ಉತ್ಸವ ಯಾವುದು ಎಂದರೆ ಶ್ರೀ ಶಾರದಾಮ್ಮನವರಿಗೆ ಶರನ್ನವರಾತ್ರಿ ಮಹೋತ್ಸವ ಪ್ರತಿ ವರ್ಷವೂ ತುಂಬ ವಿಜೃಂಭಣೆಯಿಂದ ನೆರವೇರಿಸಲಾಗುತ್ತದೆ. ಇದರ ಬಗ್ಗೆ ನಾವು ಮುಂದೆ ಸಾಕಷ್ಟು ವಿಚಾರಗಳನ್ನು ತಿಳಿದುಕೊಳ್ಳೋಣ. ಶೃಂಗೇರಿ ಕ್ಷೇತ್ರದ ಪ್ರಧಾನ ದೇವತೆಯಾದಂತಹ ಶ್ರೀ ಶಾರದಾಮ್ಮನವರ ದೇವಾಲಯದಲ್ಲಿ ನಡೆಯುವಂತಹ ಕೆಲವು ಉತ್ಸವಗಳನ್ನು ಇಲ್ಲಿ ನಿಮಗೆ ನಿತ್ಯೋತ್ಸವ, ವಾರೋತ್ಸವ ಮತ್ತು ಮಾಸೋತ್ಸವ, ಷಾಣ್ಮಾಸೋತ್ಸವ ಎಂಬುವಂತಹ ಪ್ರಭೇದಗಳನ್ನು ತಿಳಿಸಲು ಕೆಲವು ಉದಾಹರಣೆಗಳನ್ನು ನೀಡಿರುತ್ತೇನೆ. ಶ್ರೀ ಶಾರದಾಮ್ಮನವರ ಸನ್ನಿಧಿಯಲ್ಲಿ ಇಂತಹ ಉತ್ಸವಗಳು ಹಲವಾರು ನೆರವೇರುತ್ತಲೇ ಇರುತ್ತವೆ. ಇವುಗಳಲ್ಲಿ ಜಗದ್ಗುರುಗಳು ಯಥಾವಕಾಶ ಭಾಗವಹಿಸಿ ಭಕ್ತ ಜನರನ್ನು ಅನುಗ್ರಹಿಸುತ್ತಾ ಶ್ರೀ ಶಾರದಾಮ್ಮನವರ ಸನ್ನಿಧಿಯಲ್ಲಿ ಲೋಕ ಸಮಸ್ತ ಸುಖಿನೋ ಭವಂತು ಎಂಬುವಂತಹ ಒಂದು ಉದ್ದೇಶದಿಂದ ಪ್ರಾರ್ಥನೆಯನ್ನು ಮಾಡಿ ಆ ಶಾರದಾಮ್ಮನವರಿಗೆ ಈ ಉತ್ಸವಗಳು ಶಾಸ್ತ್ರೋಕ್ತವಾಗಿ ನೆರವೇರುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿರುತ್ತಾರೆ.